ನಮಸ್ಕಾರ. ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿ ಮೊದಲೇ ಹಾಕಿದ್ದೆ. ನಾನು ಆ ಬ್ರೈನ್ ಮ್ಯಾಪಿಂಗ್ ಪೂರ್ತಿ ವಿಷಯದ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ಬಂದಿಲ್ಲ. ಇವತ್ತು ನಾನು ಮಾತಾಡಲಿಕ್ಕೆ ಹೊರಟಿರೋದು ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ಯಾಕೆ ಒಪ್ಪಿಲ್ಲ ಅನ್ನೋ ಒಂದು ವಿಷಯಕ್ಕೋಸ್ಕರ. ಸಾಮಾಜಿಕ ಜಾಲತಾಣಗಳಲ್ಲಿ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ಒಪ್ಪಿಲ್ಲ ಅನ್ನೋ ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಸಿಬಿಐನ IO investigating officer ಅವರ ಒಂದು ಲೆಟರು ಎಲ್ಲ ಕಡೆ ಹರಿದಾಡ್ತಾ ಇದೆ. ಅದರಲ್ಲಿ ಅವ್ರು ಹೇಳಿದ್ದಾರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ನಾವು ಕೇಳಿದ್ವಿ, ಅದೇ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ಒಪ್ಪಿಲ್ಲ ಅನ್ನೋ ಒಂದು ವಿಷಯವನ್ನ ಎಲ್ಲ ಕಡೆ ಹರಿದಾಡ್ತಾ ಇದೆ. ಈ ವಿಷಯದ ಬಗ್ಗೆ ಪೂರ್ತಿ ದಾಖಲೆಗಳನ್ನ ನಾನು ಪರೀಕ್ಷೆ ಮಾಡಿದವಾಗ ನನಗೆ ಕಂಡುಕೊಂಡಂತ ಒಂದು ಸತ್ಯ ಏನಪ್ಪಾ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿಲ್ಲ. ಕೋರ್ಟ್ನಲ್ಲಿ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಸಂತೋಷ್ ರಾವ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನುವಂಥ ವಿಚಾರದ ಬಗ್ಗೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿಲ್ಲ, ಅಲ್ಲಿ ಮಾರ್ಕ್ ಆಗಿಲ್ಲ. ಸಂತೋಷ್ ರಾವ್ ವಕೀಲರಿಗೆ ಇದರ ವಿಷಯನೇ ಗೊತ್ತಿಲ್ಲ. ಸಂತೋಷ್ ರಾವ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನೋ ಒಂದು ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿರೋ ವಿಷಯವೇ ಗೊತ್ತಿಲ್ಲ, ಅಪ್ಲಿಕೇಶನ್ ಹಾಕಿಲ್ಲ ಅನ್ನುವಂಥ ಅನಿಸಿಕೆ ನನ್ನದು. ಹಾಗೇನಾದ್ರೂ ಹಾಕಿದ್ರೆ ದಯವಿಟ್ಟು ತಿಳಿಸಿ. ನನ್ನ ದಾಖಲೆಗಳ ಪ್ರಕಾರ ಸಂತೋಷ್ ರಾವ್ಗೆ ಬ್ರೈನ್ ಮ್ಯಾಪಿಂಗ್ ಪರ್ಮಿಷನ್ ಕೇಳಲಿಕ್ಕೆ ಕೋರ್ಟಿಗೆ ಯಾವುದೇ ರೀತಿಯ ಅಪ್ಲಿಕೇಶನ್ ಹಾಕಿಲ್ಲ ಹಾಗೂ ಆ ಅಪ್ಲಿಕೇಶನ್ ಸಂತೋಷ್ ರಾವ್ ಪರ ವಾದಿಸುವ ವಕೀಲರಿಗೆ ಬಂದಿಲ್ಲ. ನೀವು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನುವಂಥ ಅಪ್ಲಿಕೇಶನ್ಗೆ ಕೋರ್ಟಿಗೆ ಹಾಕಿಲ್ಲ ಅಂತ ಹೇಳಿದ್ರೆ, ಸಂತೋಷ್ ರಾವ್ ವಕೀಲರ ಮುಖಾಂತರ ಅದಕ್ಕೆ ಉತ್ತರವನ್ನ ಕೊಡ್ಲಿಕ್ಕೆ ಅವಕಾಶಗಳೇ ಇಲ್ದಿದ್ದವಾಗ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿಲ್ಲ ಅಂತ ಹೇಳುವುದು ಎಷ್ಟು ಸರಿ? ಇದು ಹೇಗಿರ್ತದೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ಕೂತಿರ್ತಾನೆ, ಅವನಿಗೆ ನಾವು ಕೇಳೋದು ಟೀ ಕುಡಿಯಕ್ಕೆ ಬರ್ತೀನಪ್ಪ ಅಂತ. ಅವನು ಹೇಳ್ತಾನೆ ಟೀ ಕುಡಿಯಕ್ಕೆ ಬರಲ್ಲ ಅಂತ. ಅದಕ್ಕೆ ನಾವು ಬರೆದು ಹಾಕ್ಬಿಡೋದು, ನಾನು ಟೀ ಕುಡಿಯಲು ಅವನನ್ನು ಕರೆದೆ, ಅವನು ಟೀ ಕುಡಿಯಲು ಬರಲಿಲ್ಲ ಅಂತ ಹೇಳ್ದ, ಹಾಗಾಗಿ ಅವನೇ ಕಳ್ಳ. ಏನ್ ಸ್ವಾಮಿ ಇದು? ಇದ್ಯಾಕೋ ಇನ್ನೊಂದು ಸುಳ್ಳಿನ ಕೋಟೆ ತರ ನನಗೆ ಕಾಣ್ತಾ ಇದೆ. ಮತ್ತೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನನ್ನ ವಾದ ಏನಪ್ಪಾ ಅಂತ ಹೇಳಿದ್ರೆ, ಬ್ರೈನ್ ಮ್ಯಾಪಿಂಗ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸ್ತದೆ. ಮರು ತನಿಖೆ ಆದವಾಗ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಬೇಕು ಅಂತ ಹೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ತನಿಖಾಧಿಕಾರಿಗಳು ಬೇಕು ಅನ್ನೋದು ಅವರ ವಾದವಾಗಿದ್ರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೆ ಮರು ತನಿಖೆಯಲ್ಲಿ ಸಂತೋಷ್ ರಾವ್ನ ಬ್ರೈನ್ ಮ್ಯಾಪಿಂಗ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅನ್ನೋದು ನನ್ನ ವಾದ. ಹಾಗೂ ಕೆಲವೊಂದು ಸತ್ಯಾಸತ್ಯತೆಗಳನ್ನ ತಿಳಿದುಕೊಳ್ಬೇಕು, ಎಲ್ಲರಿಗೂ ಅದರ ತಿಳುವಳಿಕೆ ಬರಬೇಕು ಅನ್ನೋದು ನನ್ನ ವಾದ.
ಈ ಸೌಜನ್ಯ ಪ್ರಕರಣವನ್ನ ತನಿಖೆ ಮಾಡಿದಂತಹ ತನಿಖಾ ತಂಡವನ್ನ ಮೊದಲು ತನಿಖೆ ಮಾಡಬೇಕು ಅನ್ನೋದು ಜನಸಾಮಾನ್ಯರ ಆಗ್ರಹ. ಯಾಕೆ ಅಂತ ಹೇಳಿದ್ರೆ, ಇನ್ನು ಕೆಲವೊಬ್ರು ಸಂತೋಷ್ ರಾವ್ನೇ ಆರೋಪಿ ಇರ್ಬೋದು ಅಂತ ಹೇಳ್ಬಿಟ್ಟು ಅನುಮಾನ ಪಡ್ತಾ ಇದ್ದಾರೆ. ನನಗಂಗಂತ ಅನಿಸ್ತಾ ಇಲ್ಲ. ನಾನು ಈ ಕೇಸನ್ನ ತುಂಬಾ ಡೀಪ್ ಆಗಿ ನೋಡಿದೀನಿ. ಸಂತೋಷ್ ರಾವ್ ಆರೋಪಿ ಅಂತ ನನಗೇನು ಅನಿಸ್ತಾ ಇಲ್ಲ. ಆದ್ರೆ ನಾನು ಹೇಳೋದು, ಸಂತೋಷ್ ರಾವೇ ಅಪರಾಧಿ ಆಗಿದ್ರೆ ಕಾನೂನು ವ್ಯವಸ್ಥೆಯಿಂದ ಸಂತೋಷ್ ರಾವಿಗೆ ಯಾಕೆ ಶಿಕ್ಷೆ ಆಗಿಲ್ಲ? ಇಷ್ಟೊತ್ತಿಗೆ ಗಲ್ ಶಿಕ್ಷೆ ಆಗ್ಬೇಕಿತ್ತಲ್ವಾ? ಅದು ತನಿಖಾ ತಂಡದ ವೈಫಲ್ಯ ಅಲ್ವಾ? 10 ವರ್ಷಗಳ ಸುದೀರ್ಘ ಕಾಲ ಅಂತ ನೀವು ಚರ್ಚೆಯನ್ನ ಮಾಡಿ ಕೋರ್ಟ್ನಲ್ಲಿ ಸಂತೋಷ್ ರಾವ್ ಬಗ್ಗೆ ಒಂದೇ ಒಂದು ಮೆಟೀರಿಯಲ್ ಎವಿಡೆನ್ಸ್ ನಿಮಗೆ ಕಲೆಕ್ಟ್ ಮಾಡಿ ಅವನಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಪೊಲೀಸ್ ವ್ಯವಸ್ಥೆಯ, ಪೊಲೀಸ್ ತನಿಖಾ ತಂಡದ ದೌರ್ಬಲ್ಯ ಅಲ್ವಾ? ಒಂದ್ ವೇಳೆ ಸಂತೋಷ್ ರಾವ್ ಅಲ್ಲ ಅಂತ ಹೇಳಿದ್ರೆ ಬೇರೆಯವರು ಯಾರು? ಬೇರೆಯವರು ಯಾರಾದ್ರೂ ಇದ್ರೆ ಅವ್ರ ಬಗ್ಗೆ ಒಂದೇ ಒಂದು ಸುಳಿವನ್ನು ನಿಮ್ಮ ತನಿಖೆಯಿಂದ ಹೊರಗೆ ಬಂದಿಲ್ಲ. ಹಾಗೆ ನೋಡಿದ್ರೂ ನಿಮ್ಮ ತನಿಖಾ ವೈಫಲ್ಯ, ಹೀಗೆ ನೋಡಿದ್ರೂ ನಿಮ್ಮ ತನಿಖಾ ವೈಫಲ್ಯ. ಈ ವೈಫಲ್ಯದಿಂದ ಇವತ್ತು ಕರ್ನಾಟಕದ ಜನತೆ ಇಡೀ ವ್ಯವಸ್ಥೆ ಬಗ್ಗೆ ಅನುಮಾನ ಪಡುವ ತರ ಆಗಿದೆ. ಹಾಗಂತ ಎಲ್ಲಾ ಪೊಲೀಸರು ಭ್ರಷ್ಟರು ಅಂತ ಹೇಳಕ್ಕಾಗೋದಿಲ್ಲ. ತುಂಬಾ ಜನ ಪೊಲೀಸರು, 90%ಕ್ಕಿಂತ ಜಾಸ್ತಿ ಪೊಲೀಸರು ದಕ್ಷರಾಗಿದ್ದಾರೆ. ಇವತ್ತು ಈ ಸೌಜನ್ಯ ಪ್ರಕರಣದ ಬಗ್ಗೆ ಅವರಿಗೂ ಕೂಡ ಸಿಟ್ಟು ಬರ್ತದೆ ತನಿಖಾ ತಂಡದಿಂದ, ಏನಪ್ಪಾ ಹಿಂಗ್ ಮಾಡ್ಬಿಟ್ರಲ್ಲ, ನಮ್ಮ ಮರ್ಯಾದೆ ತೆಗಿತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಅಂತ. ಪೊಲೀಸ್ ವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿರೋದ್ರಿಂದನೇ ನಾವು ಎಲ್ಲ ಇಷ್ಟು ಲಾ ಅಂಡ್ ಆರ್ಡರ್ ಇಷ್ಟು ಚೆನ್ನಾಗಿ ಮೇಂಟೈನ್ ಆಗ್ತದೆ. ನಾನು ಕೂಡ ಈಗ ಧೈರ್ಯವಾಗಿ ವಿಡಿಯೋ ಮಾಡಿ ಫೇಸ್ಬುಕ್ ಮೇಲೆ ಹಾಕ್ತಾ ಇದ್ದೇನೆ ಅಂತ ಹೇಳಿದ್ರೆ ಪೊಲೀಸ್ ವ್ಯವಸ್ಥೆ ಚೆನ್ನಾಗಿರೋ ಧೈರ್ಯದಿಂದನೇ ಮಾಡ್ತಾ ಇದ್ದೀನಿ. ಹಾಗಂತ ಎಲ್ಲಾ ಪೊಲೀಸರು ಭ್ರಷ್ಟರು ಅಂತ ಹೇಳೋದಿಲ್ಲ. ಈ ತನಿಖಾ ತಂಡದ ತನಿಖೆ ಮಾಡ್ಲೇಬೇಕು ಅನ್ನೋದು ನಮ್ಮ ಜನಸಾಮಾನ್ಯರ ಆಗ್ರಹ. ಯಾಕೆಂದ್ರೆ ಸಂತೋಷ್ ರಾವ್ ಅಪರಾಧಿ ಆಗಿದ್ರೆ ಅವನಿಗೆ ಇಷ್ಟೊತ್ತಿಗೆ ಗಲ್ ಶಿಕ್ಷೆ ಆಗ್ಬೇಕಿತ್ತು. ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂದ್ರೆ ಬೇರೆ ಯಾರು ಅಪರಾಧಿಗಳು ಯಾರು ಅವ್ರನ್ನ ಇಷ್ಟೊತ್ತಿಗೆ ಕಂಡುಹಿಡಿಬೇಕಿತ್ತು. ಅವೆರಡರಲ್ಲೂ ಕೂಡ ನೀವು ವೈಫಲ್ಯವನ್ನ ಕಂಡಿದ್ದೀರಾ. ಸಂತ ಸಾಮಾನ್ಯ ಅಪರಾಧಿಗೆ ನೀವು ಗಲ್ಲು ಶಿಕ್ಷೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇದೆಲ್ಲ ಬೇರೆ ಅತ್ಯಾಚಾರಿಗಳಿಗೆ ಉತ್ತೇಜನ ಕೊಟ್ಟಂಗಲ್ವಾ? ಈಗ ಬೇರೆ ಅತ್ಯಾಚಾರಿಗಳಿಗೆ ಉತ್ತೇಜನ ಬಂತು, ನಾವು ಆರಾಮಾಗಿ ಅತ್ಯಾಚಾರ ಮಾಡ್ಬೋದು, ಕಾನೂನಿನಿಂದ ಹೊರಗಡೆ ಬರ್ಬೋದು ಅಂತ. ಸೌಜನ್ಯದಂತಹ ಸೆನ್ಸಿಟಿವ್ ಕೇಸಲ್ಲೇ ನೀವು ತನಿಖೆ ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇನ್ನೇನು ನ್ಯಾಯ ಕೊಡಿಸ್ತೀರಾ? ಹಾಗಾಗಿ ಈ ತನಿಖಾ ತಂಡವನ್ನ ತನಿಖೆ ಮಾಡಿ ಆ ತನಿಖೆಯನ್ನ ಸಾರ್ವಜನಿಕವಾಗಿ ಬಹಿರಂಗ ಮಾಡಬೇಕು ಅನ್ನೋದು ಜನಸಾಮಾನ್ಯರ ಆಗ್ರಹ. ನಮಸ್ಕಾರ.